ಆಗ ಕುಮಾರಸ್ವಾಮಿಯವರು ಕೂತ್ಕೊಂಡು ಇದು ಮಾಡಿ 1400 high school, 600 PU college, 50 ವರ್ಷದಲ್ಲಿ 600 PU college ಆಗಿತ್ತು. 600 PU college ಹೊಸ್ದಾಗಿ ಮಾಡಿದ್ರು ಅವತ್ತು. ಸುಮಾರು 180 ಫಸ್ಟ್ ಗ್ರೇಡ್ ಕಾಲೇಜು, ಸುಮಾರು ಪಾಲಿಟೆಕ್ನಿಕ್ ಕಾಲೇಜೇನೋ 36, ಇಂಜಿನಿಯರಿಂಗ್ ಕಾಲೇಜು 8-9. ಗೊತ್ತಾಯ್ತು ಸರ್? ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಸೀಟು 7 ಲಕ್ಷ ಪ್ರೈವೇಟಲ್ಲಿ. ನಾನೇ ಮಸ್ಲೋಸಲ್ಲಿ ಮಾಡಿದ್ದೀನಿ ಅಲ್ಲಿ. ಇವತ್ತು ರಾಜ್ಯದಲ್ಲಿ 18 ಇಂಜಿನಿಯರಿಂಗ್ ಕಾಲೇಜಲ್ಲಿ ನಂಬರ್ 1 ಇದೆ ಮಸ್ಲೋಸಲ್ಲಿ. ದೇವೇಗೌಡರು ಹುಟ್ಟೂರಲ್ಲಿ ಒಂದು ಮಾಡಿದ್ದಾರೆ, ತಿಪ್ಪೇಸ್ವಾಮಿಯವರೇ ಇಲ್ಲಿ ಕೂತವರೇ, ಕುಮಾರಣ್ಣ ಮಾಡಿಕೊಟ್ಟಿದ್ದು. ಇವತ್ತು ಇಡೀ 18 ಇಂಜಿನಿಯರಿಂಗ್ ಕಾಲೇಜಲ್ಲಿ ನಂಬರ್ 1 ಇದೆ. 700 ರೂಪಾಯಿ ಫೀಸ್ ಒಳ್ಳೆಯದು, ವರ್ಷಕ್ಕೆ 1500 ಕಟ್ಟೋದು ಒಳ್ಳೆಯದು. ಆ 700 ಅವರು ಇದ್ದಿದ್ರೆ ಇದು ಬರುತ್ತೆ, ಸ್ಕಾಲರ್ಶಿಪ್ ಬರುತ್ತೆ. ಯಾವ ಥರ ಶಿಕ್ಷಣಕ್ಕೆ ಕುಮಾರಸ್ವಾಮಿಯವರು ಒತ್ತು ಕೊಟ್ಟರು ಅನ್ನೋದನ್ನ ಆ ಕಾಲ ಇತ್ತಲ್ಲ, ಅವತ್ತು ಯಡಿಯೂರಪ್ಪನವ್ರ ಜೊತೆಯಲ್ಲಿ ಮುಂದುವರೆದಿದ್ದರೆ ಅದು ಏನೇನೋ ಬೇರೆ ಥರ ಆಯಿತು. ಅದು ಮುಂದುವರೆದಿದ್ದು BJP ಜೊತೆ ನಾವು ಕಂಟಿನ್ಯೂ ಮಾಡಿದರೆ ಈ ರಾಜ್ಯದ ಪರಿಸ್ಥಿತಿನೇ ಬೇರೆ ಇತ್ತು. ಅದು ಒಂದು ಜೀವನದಲ್ಲಿ ತಪ್ಪು ನನ್ನಿಂದ ಆಗಿದೆ, ದೇವೇಗೌಡರು ನನ್ನಿಂದ, ಕುಮಾರನಿಂದ ಅಲ್ಲ. ಕುಮಾರಣ್ಣ ಅವರು ಸರ್ಕಾರ ಕೊಡಲೇಬೇಕು ನನ್ನ ಮಾತಿನ ಪ್ರಕಾರ ಅಂತ ಹೇಳಿದರು. ಬೇಕಾದ್ರೆ ಯಾವ ದೇವರು ಬಂದು ಹೇಳ್ತೀನಿ. ಎರಡನೇ ಸಾರಿ 2004ರಲ್ಲಿ 2004ರಲ್ಲಿ ಧರಮ್ ಸಿಂಗ್ ಇದ್ದರು, ಅದಾಯಿತು. 2006ರಲ್ಲಿ ಕುಮಾರಸ್ವಾಮಿ ಬಂದರು. 2006 ಇಲ್ಲ sir, 6 Kumaraswamy second time CM, first time CM.
First first
ಅವತ್ತು ಅದೇ ಆ ಟೈಮಲ್ಲೇ ಅವತ್ತು ಅದೇ ಹಳೆ ಆಫೀಸ್ ಇತ್ತು.
ಹಳೆ ಆಫೀಸ್ ಇತ್ತಲ್ಲೇ,
ಅದು ಆ ಟೈಮಿನ ಕತೆ ಹೇಳಿದೆ 2008ರದ್ದು.
ಕುಂಕುಮ ತಂದು ಕೊಟ್ಟಲ್ಲ.
2016 ಇದೆಯಲ್ಲ, ಇದೇ ಹೋಟೆಲ್ ಇದರಲ್ಲಿ ಬಂದು ನಡೀತು. ಅದೇನೋ ಅಗ್ರಿಮೆಂಟ್ ಸೈನು ಅವೆಲ್ಲ ಆಯಿತು ಬಿಡಿ. ಅದೇನೋ ನಾನೇ ಅವತ್ತು ಕಿತ್ತಾಕಿದ್ದು ನಾನು. ದೇವೇಗೌಡರದೊಂದು ಕೋಮುವಾದಿಗಳು ದೂರ ಇಡಬೇಕು ಅನ್ನೋದೊಂದು ದೇವೇಗೌಡರದ್ದು ಇಟ್ಕೊಂಡು ಬಂದು ಇವತ್ತು ಗುಸ ಗುಸ ಬಿಡಿಸ್ಕೊತಾ ಇದ್ದೀವಲ್ಲ ಸ್ವಾಮಿ. ಅದು ಅವತ್ತಿನ ದಿವಸದ್ದು ಕಥೆ ಹೇಳ್ತೀನಿ. 2018 ಮೋದಿಯವರು ಒಂದು ಮಾತು ಹೇಳಿದರು, ಕುಮಾರಸ್ವಾಮಿ ನಾನು ಒಟ್ಟಿಗೆ ಜೊತೆಯಲ್ಲೇ ಕೂತಿದ್ದು, ಪಾಂಡವಪುರದ ಪುಟ್ಟರಾಜನ ಇದ್ರೇನು ಅವತ್ತು. ನೋಡಪ್ಪ, ನಿಮ್ಮ ಅಪ್ಪನ ಮೋಸ ಮಾಡಿ ನಿಮ್ಮ ಅಪ್ಪನ ಮುಗಿಸವ್ರೆ, ಕಾಂಗ್ರೆಸ್ ಯಾಕೆ ನಂಬ್ತೆ? ಅಲ್ಲ, ಒಂದು ನಿಮಿಷ ತಾಳ್ಮೆಯಿಂದ ಕೇಳಬೇಕು ಸರ್. ನಾನು ಹೇಳೋದು ನನ್ನ ಪರಿಸ್ಥಿತಿ ಹೇಳ್ಬೇಕಲ್ಲ ಸರ್. ಬೇಡ ಅಂದರೆ ಹೇಳೋದಿಲ್ಲ ನಾನು, ಅಥವಾ ಸುಮ್ಮನೆ. 2018ರಲ್ಲಿ ಮೋದಿಯವರು ಹೇಳಿದರು. 2007ರಲ್ಲೂ 8ರಲ್ಲೂ ಮೋದಿಯವರು ಪಾರ್ಲಿಮೆಂಟಲ್ಲಿ 7 ಸೀಟ್ ತಾಳಿ, ನಿಮ್ಗೆ ಯಾವ್ದು ಬೇಕು ಅಂತ. ಅದು ಗೊತ್ತಾಯ್ತಾ ಸರ್? 2018ರಲ್ಲಿ ನೀವು ದೇವೇಗೌಡರು ಮನೆ ತಗ ಬಂದು ನಿಮ್ಮ ಪಾದಗಳಿಗೆ ಕುಮಾರನ ಪಾದ, ದೇವೇಗೌಡರ ಪಾದ, ಗೊತ್ತಾಯ್ತು ಸ್ವಾಮಿ, ಬಂದು ಬಿದ್ರಲ್ಲ ಸ್ವಾಮಿ, ಕೋಮುವಾದಿಗಳು ದೂರ ಇಡಬೇಕು, ನೀವೇ 5 ವರ್ಷ ಇಡಿ ಅಂದರು. ಗೊತ್ತಾಯ್ತಾ ಸರ್? ಆಗ ಅದಾದಮೇಲೆ ಒಂದು ಸೀಟು ಹಂಚಿಕೆ, ದೇವೇಗೌಡರು ಮೈಸೂರು ಸೀಟ್ ಕೇಳಿದ್ರು, ಆಗಲ್ಲ ಅಂದರು. ಏನು ಸರ್ ಕೇಳಿ ಬೇಕಾರೆ ಯಾವ ದೇವ್ರ ಮುಂದೆ ಬೇಕು ಅಲ್ಲ, ಒಂದು ನಿಮಿಷ, ಯಾವ ದೇವ್ರ ಮುಂದೆ ಸತ್ಯ ಹೇಳ್ತೀನಿ. ಆಮೇಲೆ ಕೊನೆಗತ್ಲೆ ದೇವೇಗೌಡರು ಯಾಕಪ್ಪ ಇದು ಕಿತ್ತಾಕ್ಬೇಕು ಅಂತ, ನಾವು ಅದು ಕಿತ್ತಾಕೋದಾದ್ರೆ ಪಾರ್ಲಿಮೆಂಟ್ ಸೀಟ್ ಕೊಡಲಿಲ್ಲ ನಮಗೆ ಸರಿಯಾಗಿ ಅಂತೇಳಿ ಮೋದಿಯವ್ರು ಹೇಳಿದ್ರಲ್ಲ, ಯಾಕಪ್ಪ ನಂಬ್ತೀರಿ ನೀವು, ನೀವು ಮುಂದೆ ಬೆಳೆಯೋ ಒಂದು ಸ್ವಲ್ಪ ಮುಂದೆ ಬೆಳೆಯುವಂಥ ಇವರು ನನಗೆ ಹೇಳಿದರು, ಏ ನೀನು ನಿಮ್ಮ ಅಪ್ಪಂಗೆ ಹೇಳು ಅಂದರು ಮೋದಿಯವರು. ಯಾಕೆಂದ್ರೆ ಮೋದಿಯವರು ನನಗೆ ನ್ಯಾಷನಲ್ ಡೈರಿ ಮೆಂಬರ್ ಇದ್ದಾಗ ಪರಿಚಯ, ಅವರು ಗುಜರಾತಲ್ಲಿ ಮುಖ್ಯಮಂತ್ರಿ ಇದ್ದರು. ಒಂದು ಸಭೆಗೆ ಅಡ್ರೆಸ್ ಮಾಡಿದ್ದು ನಾನು ಅವರು ಒಟ್ಟಿಗಲ್ಲಿ ಗುಜರಾತಲ್ಲಿ. ಏನು ಸರ್, ಅವತ್ತಿಂದ ಪರಿಚಯ ಮೋದಿಯವರು. ಯಾಕೆ ನಿಮ್ಮ ಅಪ್ಪಂಗೆ ಹೇಳಪ್ಪ, ನೀನಾರು ಹೇಳೆಯ, ನೀನು ಹೇಳಿದ್ರೆ ದೇವೇಗೌಡರು ಮಾತು ಕೇಳ್ತಾರೆ ಅಂತ ಇದೆಯಾ ನನಗೆ. ಇವತ್ತು ಪಾಪ ಎಲ್ಲೋದ್ರೂ ಹೆಸರು ಕೂಗ್ತಾರೆ ನನಗೆ, ನನಗಿನ್ನೇನು ಬೇಕಿಲ್ಲ. ಅವತ್ತು ಹೇಳಿದರು, ಯಾಕಪ್ಪ ನಿಮ್ಮ ತಂದೆಗೆ ಹೇಳು, ನಿಮ್ಮ ತಂದೆನ ಮುಗಿಸಿದ್ರು, ಚಂದ್ರಶೇಖರ್ ಮುಗಿಸಿದ್ರು, ಇವರು ಚರಣ್ ಸಿಂಗ್ ಮುಗಿಸಿದ್ರು, ಯಾಕಪ್ಪ ಹೇಳಪ್ಪ ನೀವು ಅಂತ ನನಗೆ ಹೇಳಿದರು. ಅವತ್ತು ಹಾಸನ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾನ ಹಾಸನಲ್ಲಿ ಒಂದು ಕೋರ್ಟ್ ಕಟ್ಟಿದ್ದೀನಿ, ಇದೇ ಥರ ಇಲ್ಲಿ ಹೈಕೋರ್ಟ್ ಕಟ್ಟಿದ್ದೀನಿ, ಅದೇ ಥರ ಕಟ್ಟಿದ್ದೀನಿ. ಅವ್ರು ಕರೆಯೋಕ್ಕೆ ಟೈಮ್ ಫಿಕ್ಸ್ ಆಯಿತು, ಬರೋಕ್ಕೆ ಒಪ್ಕೊಂಡಿದ್ರು ಅವರು. ಪಾರ್ಲಿಮೆಂಟ್ ಎಲೆಕ್ಷನ್ ಆದರೂ ಬರ್ತೀನಿ ಅಂತ ಒಪ್ಕೊಂಡಿದ್ರು. ಅಲ್ಲಿ ಟೈಮ್ ಕೊಟ್ಬಿಟ್ಟವ್ರೆ. ಇಲ್ಲಿ ಮೋದಿ ಸಾಹೇಬ್ 2 ದಿನ ಮುಂದಕ್ಕೆ ಚುನಾವಣೆಗೆ ಹೋಗ್ತೀನಿ, ನಾನು ಟೈಮ್ ಇದೆ, ಸಾಯಂಕಾಲದೊಳಗೆ ಹೇಳು, ಇವತ್ತು ರಾಜೀನಾಮೆ ಕೊಡು, ಬೆಳಗ್ಗೆ ಓದ್ ತಗೊಂಡು ಬೇಕಾದ್ರೆ ಯಾವುದೇ ಇಲ್ಲಿ ಏನೋ ಒಂದು ಒಳ್ಳೆ ಫೋಟೋ ಹಾಕ್ಸ್ಯಾರೆ ಪೂರ್ವಕ್ಕೆ, ನಮ್ಮ ಒಳ್ಳೆ ಚೆನ್ನಾಗಿದೆ ಎಲ್ಲ ವಾಸ್ತು ಪ್ರಕಾರ ಮಾಡ್ಯಾರ ನಮ್ಮ ಅಣ್ಣವರು. ಅದಕ್ಕೆ ನಾನು ಹೇಳೋದು, ಅಲ್ಲ ತಡೀರಿ ಸರ್, ಅಲ್ಲ ಹೇಳ್ತೀನಿ ನಾನು, ಇದು ದೇವ್ರ ಸಭೆ, ಇದು ದೇವ್ರ ಸಭೆ ಸರ್, ನೀವೆಲ್ಲ ಇದ್ದೀರಿ. ಇವತ್ತು ಇಡೀ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಏನಾದ್ರು ಎರಡಕ್ಕೆ ಬೆಲೆ ಇರೋದು ನ್ಯಾಯಾಂಗ, ಮಾಧ್ಯಮಕ್ಕೆ ಒಂದು ನಾವು ಗೌರವ ಕೊಡಬೇಕಾಗುತ್ತೆ. ಅದನ್ನು ಏನೇ ನಾವು ತಪ್ಪು ಮಾಡಿದಾಗ ನಮ್ಮನ್ನು ಎಚ್ಚರಿಸೋದು ನಿಮಗೆ ಒಂದು ಇದೆ. ಅದರಿಂದ ನಾನು ಸತ್ಯ ಹೇಳ್ತಾ ಇದ್ದೀನಿ. ಅವತ್ತು ಹೇಳಿದರು ಕುಮಾರಣ್ಣ ದೇವೇಗೌಡರು, ಅವತ್ತೊಂದು ಮಾತು ಹೇಳಿದರೆ, ಕುಮಾರಣ್ಣ ನಾವು ಆ ಥರ ಮಾಡೋದಾದ್ರೆ, ಅಧಿಕಾರಕ್ಕೆ ಆಸೆ ಪಡೋದಾದರೆ ರಾಜೀನಾಮೆ ಕೊಡುವ, ಬೆಳಗ್ಗೆ ಓದ್ತಾಂಡು 5 ವರ್ಷ ಇರುವೆ.